ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಈಗಾಗಲೇ ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ ನಾವು. 2025 ಹೊಸ ವರ್ಷಕ್ಕೆ ಕಾಲನ್ನು ಇಡ್ತಾ ಇದ್ದೀವಿ. ಏನೇ ಕೈ ಘಟನೆಗಳಿದ್ದರೂ ಅದನ್ನೆಲ್ಲ ಹಿಂದೂಡಿ ಹೊಸ ವರ್ಷಕ್ಕೆ ಕಾಲಿಟ್ಟು ನಮ್ಮ ನನಸಾಗದೇ ಇರುವಂಥದ್ದು ಅಥವಾ ಈ ಒಂದು ಹೊಸ ವರ್ಷದಲ್ಲಿ ನನಸಾಗುವಂಥದ್ದು ಎಲ್ಲದೂ ನಮ್ಮ ನಿಮ್ಮ ಕುಟುಂಬದಲ್ಲಿ ನನಸಾಗಲಿ, ಎಲ್ಲರ ಆಸೆ ಈಡೇರಲಿ. ಆ ಶಕ್ತಿಯಾಗಿ ನಮ್ಮ ಆಸ್ತಿಯಾಗಿ ನಮ್ಮ ರಾಯರು ನಮ್ಮ ಜೊತೆಗೆ ಸದಾ ಇರಲಿ. ಅವರು ಬೇಕೇ ಬೇಕು. ನಾವು ಯಾವ ಘಟನೆಗಳನ್ನಾದರೂ ನಾವು ಮರೆಯಬಹುದು ಹೋದ ವರ್ಷದ್ದು, ಆದರೆ ಈ ವರ್ಷದ್ದು ಹಾಗೆ ರಾಯರನ್ನು ಹಾಗೆ ಮರೆಯೋಕ್ಕಾಗಲ್ಲ. ಹಾಗಾಗಿ ರಾಯರು ನಮ್ಮ ಜೊತೆಗೆ ಸದಾ ಇರಲಿ. ನಿಮ್ಮೆಲ್ಲರಿಗೂ ಆರೋಗ್ಯ, ಆಯುಷ್ಯ, ಐಶ್ವರ್ಯವನ್ನು ರಾಯರು ಕೊಟ್ಟು ಕಾಪಾಡಲಿ, ಎಲ್ಲರನ್ನೂ ಕಾಪಾಡಲಿ, ಮಕ್ಕಳನ್ನು ಕಾಪಾಡಲಿ, ನಮ್ಮನ್ನು ಕಾಪಾಡಲಿ. ಮಕ್ಕಳಿಗೆ ವಿದ್ಯೆ ಬುದ್ಧಿ ಎಲ್ಲವನ್ನೂ ರಾಯರು ಕೊಡಲಿ. ಆ ರಾಯರೇ ನಮ್ಮ ಶಕ್ತಿ. ಅವ್ರು ನಮ್ಮ ಜೊತೆಗಿದ್ದರೆ ತುಂಬ ಧೈರ್ಯದಿಂದಿದ್ದಾರೆ ಇರ್ತೇವೆ ನಾವು. ಅದಕ್ಕೆ ನಾವು ಯಾವಾಗಲೂ ಹೇಳ್ತೀವಿ, ರಾಯರಿದ್ದಾರೆ ಅಂತ ಹೇಳ್ಕೋತೀವಿ ನಾವು. ಹಾಗಾಗಿ ನಮ್ಮ ಜೊತೆಗೆ ರಾಯರಿದ್ದಾರೆ, ನಮ್ಮ ನಿಮ್ಮೆಲ್ಲರ ಜೊತೆಗೆ ಸದಾ ರಾಯರಿರ್ತಾರೆ, ಸದಾ ನಮ್ಮನ್ನು ಕಾಪಾಡ್ತಾರೆ. ಹೊಸ ವರ್ಷ ಹೊಸತನ ಹೊಸತನ ನಮಗೆ ತಂದು ಕೊಡುತ್ತೆ. ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಈ ಸಲ ಆದರೂ ಆದಷ್ಟು ಪ್ರಯತ್ನ ಮಾಡಿ, ಯಾರ್ಯಾರು ಕಾಲ್ ಮಾಡ್ತೀರಿ ಅವ್ರ ಕಾಲೆಲ್ಲ ರಿಸೀವ್ ಮಾಡೋಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ತುಂಬ ಜನ ಕಾಲ್ ಮಾಡ್ತೀರಿ, ಕಾಲ್ ರಿಸೀವ್ ಮಾಡಲ್ಲ, ಯಾರೂ ಬೇಜಾರು ಮಾಡ್ಕೋಬೇಡಿ. ಅದಕ್ಕಾಗಿ ನಾನು ಹೇಳೋದು, ನನಗೊಂದು ವಾಯ್ಸ್ ಕಾಲ್ ಹಾಕಿ, ನಾನು ಆಮೇಲೆ ನಿಮಗೆ ಕಾಲ್ ಮಾಡ್ತೀನಿ ಅಂತ ಹೇಳೋದು. ತುಂಬ ಕಾಲ್ ಮಾಡಿದರೂ ರಿಸೀವ್ ಮಾಡಲ್ಲಮ್ಮ ನೀವು ಅಂತ ಮೆಸೇಜನ್ನು ಹಾಕ್ತೀರಿ. ಅನಿವಾರ್ಯ ಕಾರಣದಿಂದ ಮಾಡ್ತಾ ಇಲ್ಲ, ಇನ್ಯಾವ ಬ್ಯುಸಿ ಇಲ್ಲ, ಏನು ಇದಲ್ಲ, ನಾವು ಮಿನಿಸ್ಟ್ರಲ್ಲ, ಬ್ಯುಸಿ ಏನಿಲ್ಲ. ಆದರೂ ನಮ್ಮ ಮನೆಯ ಒತ್ತಡದ ಕೆಲಸ ಕಾರ್ಯದಿಂದ ಒತ್ತಡದಿಂದ ಕಾಲ್ ರಿಸೀವ್ ಮಾಡೋಕ್ಕಾಗಲ್ಲ. ದಯವಿಟ್ಟು ನನಗೆ ವಾಯ್ಸ್ ಮೆಸೇಜ್ ಹಾಕಿ. ಹಾಗೆ ನನ್ನ ನಂಬರನ್ನು ನಾನು ಈ ವಿಡಿಯೋದಲ್ಲಿ ಅಥವಾ ಇನ್ನೊಂದು ವಿಡಿಯೋದಲ್ಲಿ ಕೊಡ್ತೀನಿ. ಅದನ್ನು ತಗೊಂಡು ನನಗೆ ವಾಯ್ಸ್ ಮೆಸೇಜನ್ನು ವಾಟ್ಸಪ್ಪಲ್ಲಿ ಹಾಕಿ. ಆಮೇಲೆ ಖಂಡಿತವಾಗಿಯೂ ನಿಮಗೆ ನಾನು ಕಾಲ್ ಮಾಡ್ತೀನಿ ಮತ್ತು ತುಂಬ ಪ್ರಯತ್ನ ಮಾಡ್ತೀನಿ. 2020ರಲ್ಲಿ ಹೊಸತನ ಹೊಸದು ಹೇಗೋ ಹಾಗೆ ನಾನು ಕಾಲನ್ನು ರಿಸೀವ್ ಮಾಡಿ ನಿಮ್ಮ ಹತ್ರ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಸ್ಕೂಲಿದ್ದ ಟೈಮಲ್ಲಂತೂ ಖಂಡಿತ ಆಗಲ್ಲ ನನಗೆ. ಬಂದ ಮೇಲೆ ಮನೆಯ ಕೆಲಸ ಎಲ್ಲ ಮುಗಿಸಿ ರಾತ್ರಿ ಒಂದು 8 ಅಥವಾ 9 ಗಂಟೆ ಒಳಗೆ ಕಾಲ್ ಮಾಡಬೇಕು ಅಂತ ಮಾಡಿದ್ದೀನಿ. ಹಾಗಾಗಿ ರಾಯರು ನನಗೆ ಆ ಆತ್ಮಸ್ಥೈರ್ಯವನ್ನು ಕೊಡಲಿ, ಆ ಸಮಯವನ್ನು ಸಹಿತ ರಾಯರು ಕೊಡಲಿ. ರಾಯರ ಮಕ್ಕಳ ಜೊತೆ ನಾವು ರಾಯರ ಮಕ್ಕಳು, ನಾನು ರಾಯರ ಮಕ್ಕಳು, ನೀವು ರಾಯರ ಮಕ್ಕಳು, ರಾಯರ ಮಕ್ಕಳ ಜೊತೆ ರಾಯರ ಮಕ್ಕಳು ಮಾತಾಡ್ಕೋಬೇಕಲ್ವಾ? ಅದಕ್ಕೆ ರಾಯರು ಸಮಯವನ್ನು ಕೊಡಲಿ. ಹಾಗೆ ನಮ್ಮ ನಿಮ್ಮೆಲ್ಲರ ಆರೋಗ್ಯವನ್ನು, ಆಯುಷ್ಯವನ್ನು ರಾಯರು ಕಾಪಾಡಿಕೊಂಡಿರಲಿ. ಅವರ ಪೂಜೆಯನ್ನು ಮಾಡುವಂಥ ಶಕ್ತಿ, ಅವರ ಸ್ಮರಣೆಯನ್ನು ಮಾಡುವಂಥ ಶಕ್ತಿ ಜಾಸ್ತಿ ಕೊಡಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.